ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ, ನಮ್ಮ ಮನೆಯವ್ರಿಗೆ ಔಷಧ ಹಾಕಿಸ್ಕೊಂಬರಕ್ಕೆ ಹೋಗ್ಬೇಕು ರೀ. ಹಾಗಾಗಿ ಸ್ವಲ್ಪ ಜಲ್ದಿನೇ ಎದ್ದೀವಿ ರೀ. ಫ್ರೆಶ್ ಅಪ್ ಅದು ಏನಾಗಿಲ್ಲ, ಇದು ಬ್ರಷ್ ಮಾಡಿದ್ರಿ. ಬ್ರಷ್ ಮಾಡಿ ಮುಖ ತಗೊಂಡು ಹೋಗಾಕತ್ತೀವಿ ರೀ. ಬಂದಮೇಲೆ ಫ್ರೆಶ್ ಅಪ್ ಆಗಿ ದೇವ್ರಿಗೆ ಅದೆಲ್ಲ ದೀಪ ಹಚ್ತೀನಿ ರೀ. ಆರೀಫ ಮಕ್ಕೊಂದಾಳ್ರಿ, ಎಬ್ಸಿದ್ದೀವಿ ರೀ ಆಕಿಗೂ. ಅಮ್ಮಗೆ ಎಬ್ಸೀನಿ ರೀ. ಅಮ್ಮ ಮೀನಕ್ಕೆ ಹೋಗಲ್ಲ, ಹೋಗಂಬಾರಮ್ಮ ಅಂತಂದು ಹ್ಞೂ ಅಂತಂದು ಎದ್ರವ್ರು. ಈಗ ಹೋಗಣ್ರಿ ನಾವು. ಇವಾಗ ನೋಡ್ರಿಪ್ಪ, ಬಂದಿರಿ ನಾವು. ನಮ್ಮಮ್ಮ ಚಲೋ ಐತೇನಿಲ್ಲ, ನಿನ್ಗೆ ನೆನಪೈತಿಲ್ಲ ಅಂತೀರಿ ನೋಡಮ್ಮ, ಬಂಗಾರನ ಹೇಳಿದ್ರಿ ಅವ್ರು. ಹಾಂ, ಮತ್ತೆ ರೀ.
बुक कैसा है?
ಚೆಕ್ ಮಾಡಕತ್ತಾರೆ. ಹೋಗಿ ಬಂದಿವ್ರಿ ಈಗ ನಾವು. ಅರ್ಶಿಯ ಹೋದೇನ್ರಿ, ತಲೆ ಬಾಚಿ ಹೋಗಿದ್ನಿರಿಪ್ಪ. ಯಾಕಂದ್ರೆ 9 ಗಂಟೆ ಆ ಟೈಮು, 9:30ಗೆ ಐತ್ರಿ ಆಕಿದ. ಹೋಗ್ಯಾಳ ಎಲ್ಲ ಗೊತ್ತಿಲ್ಲ ರೀ ಒಟ್ಟಿನ. ಇವಾಗ ನೋಡ್ರಿಪ್ಪ, ಬಂದೆ ರೀ ನಾವು ಮನೆಗೆ. ಟೈಮ್ ಅಲ್ಲಿ 9 ಗಂಟೆ 10 ನಿಮಿಷ ಆತು. ಆಮೇಲೆ ಕಡೆ ಹರ್ಷ ಚಿರಾಕ್ ಹಚ್ಚಿದ್ರೇನಮ್ಮ?
ಇಲ್ಲ.
ಹಚ್ತೀರ ಈಗ? ಆಕಿಗೆ ತಲೆ ಬಾಚಿ ಹೋಗಿದ್ದೀರಿಪ್ಪ, ಮತ್ತು ಲೇಟ್ ಗೀಟ್ ಆದ್ಗಿತ್ತಡೆ ಅಂತ ಅಂದು ದೇವ್ರ ದೀಪ ಹಚ್ತಾ ಅಂತ್ರಿಕಿ. ಅಂದ್ರೆ ನಾನು ಸ್ವಲ್ಪ KMCಗೆ ಹೋಗಿ ಬರ್ತೀನಿ ರೀ. ಅಮ್ಮನ ಕೂಡ, ಅಮ್ಮ ಹೊಂಟಾರಿ, ಅಮ್ಮನ ಕೂಡ ಹೋಗಿ ಬಂದಿದ ಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕು ಅಂತೇಳಿ ಅಂದು ಸುಮ್ಮನೆ ಬಿಟ್ಟಿರಿ ನಾನು. ಈಗ ಅಡುಗೆ ಮಾಡ್ತೀನಿ ರೀ. ಒಂದಿಷ್ಟು KMCಗೆ ಒಯ್ಯಾಕ್ರಿ. ಆರಿಪ ಚಪಾತಿ ಹಿಟ್ಟು ಅನ್ನ ಅದು ಮಾಡ್ಯಾಳೇನ್ರಿ. ಈಗ ಸ್ವಲ್ಪ ತತ್ತಿ ಸಾರು ಏನ್ರಿ ನಂತರ ಪಲ್ಯ ಮಾಡ್ಕೊಂಡು ಹೋಗಿ ಬರ್ತೀವಿ ರೀ. ಇವಾಗ ನೋಡಿಲ್ಲಿ, ಮೊದಲು ನಾನು ಏನು ಮಾಡಿನಪ್ಪ ಅಂದ್ರೆ, ಇಲ್ಲೇ ಸ್ವಲ್ಪ ಮಸಾಲೆ ಮಾಡ್ದೈತ್ರಿ, ಮಸಾಲೆ ರುಬ್ಕೊಂಬಿಡನ್ರಿ ಇದನ್ನ. ಇಲ್ಲಿ ತತ್ತಿ ಸಾರು ಮಾಡೋಕೆ ಇಟ್ಟೇರಿ ನಾ. ಅಲ್ಲೇ ಮಸಾಲೆ ಮಾಡಿ ಆರಿಫ ಬಾಂಡೆ ತೊಗೊಂಡು ಹೋದ್ರಿ. ಬಾಂಡೆ ತಿಕ್ಕಾಕತ್ತ ಆಕೆ ಅನ್ನ ಚಪಾತಿ ಹಿಟ್ಟು ನಾದಿಟ್ಟಾಳ್ರಿ. ಅನ್ನ ಮಾಡಿಳ, ಚಪಾತಿ ಹಿಟ್ಟು ನಾದಿಟ್ಟಾಳ. ಈಗ ಇದು ಆಯ್ತು ಅಂತ ಹೇಳಿದ್ರೆ ಚಪಾತಿ ಮಾಡ್ಕೊಂಬಿಡ್ತೀನಿ ರೀ. ಅಲ್ಲಿ ಹೋಗಿ ಬಂದು ಸ್ನಾನ ಅದು ಮಾಡಿದ್ರಂತ ನಾನು ಸುಮ್ಮನೆ ಬಿಟ್ಟೆ. ಹಾಗಾಗಿ ಅರಿಶಿಯ ದೇವ್ರ ದೀಪ ಹಚ್ಚಿ ಹೋದ್ರಿ ಇವತ್ತು. ನಾನು ಹೋಗಿ ಬಂದು ದರ್ಗಾಕದ ಹಂಗೆ ಹೋಗಿ ಬರ್ತೀನಿ ರೀ. ಸ್ವಲ್ಪ ಚಾನು ಕುಡ್ದೆ ಯಾಕೋ ಬೆಳಗ್ಗೆ ಎದ್ದ ತಕ್ಷಣ ಸಮಾಧಾನ ಹಾಕದಿದ್ದಿಲ್ಲ ರೀ ನನಗೂ. ಇದು ಕ್ಲೈಮೇಟ್ ಚೇಂಜ್ ಆಗಿದ್ದಕ್ಕೈತೋ ಅಥವಾ ಏನಾಯ್ತೋ ಗೊತ್ತಿಲ್ಲರಿಪ್ಪ, ತಲೆ ವಜ್ಜದಂಗೆ ಆಗ್ಬಿಟ್ಟೈತ್ರಿ ತಲೆ ರೀ. ಆಮೇಲೆ ಕಡೆ ಒಂಥರ ಚಕ್ರ ಬಂದಂಗೆ ರೀ. ನಿನ್ನೆ ಅದು ಮುತ್ತುಡಿಗೆ ಹೋಗಿ ಕೆಳಗೆ ಇಳಾಕತ್ತೀನಿ ರೀ, ಪಾಟಣಿಗೆಲ್ಲ ತಿರುಗ್ದಂಗೆ ಆಗತ್ತವ್ರಿ ನನಗೆ. ಹಂಗೆ ಆಗತ್ತೆ. ಮತ್ತೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಇವ್ರು ನಿನ್ನೆ ಕೂತ್ಕೊಂಡು ಆಮೇಲೆ ಕಡೆ ಆರಿಫ ಕರ್ಕೊಂಬಂದು ವಾಪಸ್ ಹಂಗಾಗಿತ್ತು ರೀ. ಹಾಗಾಗಿ ಒಂದು ಸ್ವಲ್ಪ ಚಹಾ ಕೊಟ್ಬಿಡವ್ವ ಕುಡಿತೀನಿ ಅಂತ ಅಂದು ಒಂದು ಸ್ವಲ್ಪ ಚಹಾ ಕುಡಿದ್ರಿ. ಮತ್ತು ಅದು ಕರೆ ಚಹಾ ಕುಡಿಬೇಕಂತ್ರಿಪ್ಪ, ನಮ್ಮ ಸೌದಿ ಅರೇಬಿಯಾದಿಂದ ಹೇಳ್ಯಾರ್ರಿ. ಕರೆ ಚಹಾ ಕುಡ್ರಿ ನೀವು, ಇದು ಹಾಲು ಹಾಕಿದ್ದು ಕುಡಿಬೇಡ್ರಿ ಬೆಳಿಗ್ಗೆ ಎದ್ದ ತಕ್ಷಣ ಅಂತ ಅಂದ. ಓಕೆ ರೀಪ, thank you ರೀ.
ಚಪಾತಿ ಮಾಡತ್ತಿ ಮಮ್ಮಿ?
ಹ್ಞೂ, ಚಪಾತಿ ಮಾಡಾಕತ್ತೀನಮ್ಮ. ನಿನ್ನೆ ಸೊಪ್ಪು ಅದೇನು ಸಿಗ್ಲಿಲ್ಲ ರೀಪ ಹಬ್ಬ ಮಾಡಾಕ. ಈ ತತ್ತಿ ಸಾರು ಮಾಡಿ, ತತ್ತಿ ಸಾರು ಬೇಡ ಅವ್ರಿಗೆ. ಚಪಾತಿ ಒಂದು ಬೇಯಿಸಿ ಅವ್ರಿಗೆ ಚಾನು ಚಪಾತಿ ಕೊಡು, ಇಲ್ಲ ಬೆಲ್ಲ ಚಪಾತಿ ಅಂತಂದ್ರೆ ಕೊಡೋ ಒಂದಿಟ್ಟು.
ಹ್ಞೂ, ಆಯ್ತು.
ಕೊಟ್ಬಿಡೋರು ಒಂದು ಚಪಾತಿ ಬೇಯಿಸಿ ಮೊದಲು. ಗುಳಿಗೆ ತೊಗೊಳದೈತೆ ಅದಕ್ಕೆ. ಬಂದು ತಿನ್ನಂದ್ರೆ ಬಂದು ತಿನ್ನಿಲ್ಲ ಅವರು.
ಬನ್ನ ತಿನ್ನಿಲ್ಲ, ಹೌದು.
ಅದಕ್ಕೆ ಟೈಮ್ ಅಲ್ಲಿ 10 ಆತು, 11 ಆತು. 10 ಗಂಟೆನಾ? ಹಾಂ, 10 ಗಂಟೆ ಆತು. ಈಗ ನೋಡ್ರಿ, ಇವಾಗ ಚಪಾತಿ ಬೇಯ್ಸಾಕತ್ತೀರಿ ಮತ್ತೆ ಪಟ ಪಟ ಅಂತ ಅಂದು ಚಪಾತಿ ಬೇಯಿಸ್ಕೊಂಡು ಹೋಗ್ತೀರಿ ನಾವು.
ನಮ್ಮ ಆರಿಫರ್ ಮಾಡಿದ್ರೆ ತೆಳ್ಳ ಮಾಡ್ತಾರೆ ಅವ್ರು ಚಪಾತಿ ರೀ. ನಮ್ಮ ಮಾಡಿದ್ರೆ ಸ್ವಲ್ಪ ದಪ್ಪ ಹಾಕೋರು ನಮ್ಮ. ಇವಾಗ ಅಮ್ಮ ನಾನು ಕೂಡಿ KMCಗೆ ಹೋಗಕತ್ತೀರಿ. ಹೋಗನ್ರಿಮ್ಮ? ಹ್ಞೂ, ಹೋಗ್ಬರ್ತೀವಿ ನೋಡಾರಿಪ್ಪ.
ಹ್ಞೂ.
ಈಗ KMCಗೆ ಬಂದಿದ್ದೀರಿ ನಾವು.
ನೀರು.
ಬಂದು ಅವ್ರಿಗೆ ಮಾತಾಡ್ಸ್ಕೊಂಡು ಹೋಗಕತ್ತೀವಿ ನೋಡ್ರಿ ನಾವು. ಫುಲ್ ಗದ್ಲನ ಗದ್ಲ ರೀ KMC. ಬಂದಿದ್ದು ನಾವು ಮನೆಗೆ ಮಳೆ ಫುಲ್ ಜೋರು ಬರಾಕತ್ರಿ. ಹೊಚ್ಕೊಂಡು ಶಾಲ್ ರೀ. ಹ್ಞೂ, ಇಲ್ಲಿ ನೋಡ್ರಿಪ್ಪ ಮಳೆ ಯಾ ನಮ್ನೆ ಹೊಡ್ಯಾಕತ್ತಂತ ಹೇಳಂದ್ ಫುಲ್ ಜೋರು ಬರಾಕತ್ರಿ ಮಳೆ.
ಹೋಗಿ ನಡ್ಬೇಕು.
ಯಾರಿಪ್ಪ ಮಳೆ ಫುಲ್ ಜೋರು ಬರಾಕತ್.
ಹಾಂ.
ನೀರು ಕಾದವ ನಮ್ಮ?
ಇಲ್ಲ ಇಲ್ಲ.
ಹೌದಾ? ಸ್ನಾನನ ಮಾಡೋಕ್ಕಾಗಿಲ್ಲ ಇವತ್ತು ಬೆಳಗ್ಗೆ ಎದ್ದ ನನಗೆ. ಅದಕ್ಕೆ ಬರೀ ಅವಸರ ಅವಸರನ ಆಗ್ಬಿಡ್ತ್ರಿ. ಬೆಳಗ್ಗೆ ಅಲ್ಲಿಗೆ ಹೋಗೋದಿತ್ತು, ಅಲ್ಲಿಗೆ ಹೋದ್ವಿ. ಮತ್ತು ಹಂಗೆ ಬಂದ ತಕ್ಷಣ ಇಲ್ಲಿಗೆ ಹೋಗೋದಿತ್ತು. ಮತ್ತು ಜಳಕ ದೇವ್ರ ದೀಪ ಅದಂದ್ರೆ ಮತ್ತೆ ಲೇಟ್ ಆಕತ್ರಿ ಅಂತಂದು ಇಲ್ಲಿ ಹೋಗಿ ಬಂದ್ವಿ. ಈಗ ಒಂದು ಎರಡು ಚರಿ ಜಳಕ ಮಾಡ್ಬೇಕಂತ ಹೇಳಿದ್ರೆ ಇಟ್ಟಾಡ್ರಿ ಕ್ಯಾರಿಪ್ಪ. ಸ್ವಲ್ಪ ಚಹಾ ಕುಡ್ದು ನಾಷ್ಟ ಇಲ್ಲ ಏನಿಲ್ಲ ರೀ. ಆರಿಪ್ಪ ನಂಗೆ ಸ್ವಲ್ಪ ಚಹಾ ಕೊಡ್ಬಾ ಅಮ್ಮ. ಅವ್ರ ದಾದಿ ಕೊಡಕ್ಕೆ ಹೇಳ್ರಿ. ನಂಗೊಂಚೂರು ಕೊಡ್ಬಾ. ಕಬ್ಬಿನ ಹಾಲು ತೊಗೊಂಬಂದಾರಂತ. ಕಬ್ಬಿನ ಹಾಲು ಉಳಿಸಿ ಕುತ್ಕೊಂಡಾಳ. ಕೊಟ್ಟೇನಿಲ್ಲ ಹಬ್ಬಾಗ ಅಷ್ಟುನ ಏನೋ ಅಷ್ಟು ಬಿದ್ದ ಬಿಟ್ಟುವ ಕೊಟ್ಟೆ.
ಇಲ್ಲ, ಕೊಟ್ಟೆ.
ಹ್ಞೂ ಹ್ಞೂ, ಚಲೋ ಆತು. ಮಕ್ಕೊಂಡಾರನ?
ಹಾಂ.
ಸ್ವಲ್ಪ ಕೊಡಮ್ಮ ಚಾನ. ಹ್ಞೂ, ಹೇಳ ಮಾರಿಪ್ಪ.
ಹಾಂ.
ಹ್ಞೂ,
ಒಗ್ಗರಣೆ ಮಾಡತ್ತೀನಿ ಇಲ್ಲಿ.
ಬಿಸಿ ಅನ್ನ ತೊಗೊಂಡು ಹಬ್ಬ ಒಗ್ಗರಣೆ ಹಾಕಕತ್ತೀರ ಅದನ್ನ? ಎಣ್ಣೆ ಸ್ವಲ್ಪ ಹಾಕಿ ಇಲ್ಲ?
ಹ್ಞೂ, ಸ್ವಲ್ಪ ಹಾಕಿ.
ಹ್ಞೂ, ಅವ್ರ ಹಬ್ಬಾಗೇನೋ ಬಾಯಿ ಕಟ್ಟಂಗೈತಂತ್ರಿ, ಅದಕ್ಕೆ ಒಗ್ಗರಣೆ ಮಾಡ್ಕೊಡಕತ್ತ ಅಂತ್ರಿ.
ಪಲ್ಯ. ಒಗ್ಗರಣೆ ತಿನ್ಬೋದಲ್ಲ.
ಸಪ್ಪ ಬೆಳೆ ಸಪ್ಪ ಏ ಉಣ್ಣ ಅಂದ್ರೆ ಬಿಡಮ್ಮ.
ಹಾಂ.
ಸ್ವಲ್ಪ ಮೀನ್ಗಿನ್ ಕೊಡ್ರಿನ ಅಂತಂದ್ರೆ ಅವರು, ನಾವ ಬ್ಯಾಡ ಅಂತ ಅಂದ್ ಹೌದಿಲ್ಲ, ಇನ್ನೊಂದು ಸ್ವಲ್ಪ ದಿನ ಗುಳಿಗೆ ಆಗಮಟ.
ಬ್ಯಾ ಬಿಡುವ.
ಹ್ಞೂ, ಬೇಡ ಅಂತಂದು. ಮತ್ತು ಗಟ್ಟಿ ಹೆಂಗೆ ಆಗ್ಬೇಕ್ರಿ ಅವರು, ತಾಕತ್ ಹೆಂಗೆ ಬರ್ಬೇಕು ಅವ್ರಿಗೆ, ನೀವು ಸಪ್ಪನ್ ಸಪ್ಪನ್ ಕೊಟ್ಕೊಂತ ಕುತ್ಕಂದ್ರ ಅಂತೇಳಿ ಅನ್ನಕತ್ತಾರ. ಇನ್ನೊಂದು ವಾರ ಕೊಟ್ರ ಸಪ್ಪಂದ ಅಂದ್ರೆ ನೀನು ಒಗ್ಗರಣೆ ಹಾಕ್ಕೊಡಕೈತಿ ನಿಮ್ಮ ಹಬ್ಬಾಗ.
ಹ್ಞೂ.
ಹ್ಞೂ, ಕಬ್ಬಿನಲ್ಲಿ ಕೊಟ್ಟೆ ಕುಡಿದ್ರ?
ಕಬ್ಬಿನಲ್ಲಿ ಕೊಟ್ಟೆ.
ಹ್ಞೂ, ಚಲೋ ಆತು ಬಿಡು.
ಮಕ್ಕೊಂಡಾರ.
ಹ್ಞೂ ಹ್ಞೂ
ಚಾ ಚಪಾತಿ ತಿಂತಾರೆ ಅನ್ನೋದು ಕೇಳಕ್ಕೆ ಹೋಗಿದ್ದೆ.
ಹಾಂ, ಒಲ್ರಂತ.
ಅಲ್ಲದು.
ಈಗ ಫ್ರೆಶ್ ಅಪ್ ಆದ್ವಿ ರೀ. ಫ್ರೆಶ್ ಅಪ್ ಆಗಿ ಸ್ವಲ್ಪ ದೇವ್ರ ನಮಸ್ಕಾರ ಮಾಡಿದೆ. ಸಾಬು ಅಕ್ಕಿ ನೆನೆ ಹಾಕಿ ಅಂತ ಯಾರಿಪ್ಪ ಅವ್ರ ಅಪ್ಪಗ ಇದು ಸ್ವೀಟ್ ಮಾಡಿಕೊಡ್ಬೇಕಂತ ಅಂದು, ಅಮ್ಮ ಮಾಡುವ ಅಮ್ಮ ನೀನು ಅನ್ನಕತ್ತಾಳ್ರಿ. ಅದನ್ನು ಸ್ವಲ್ಪ ಸ್ವೀಟ್ ಮಾಡಿ, ಯಾಕಂದ್ರೆ ಅನ್ನ ಉಂಡಿಲ್ಲ ಅಂತ ಸ್ವಲ್ಪ ಉಂಡ್ರಂತ್ರಿ ಅವರು. ಆಕಿಗೆ ಅದು ಹೊಟ್ಟೆ ಬೇನೆ ರೀ, ಮಾಡಿಕೊಡ್ಬಾರೋ ಅಂತಾರೆ ಅವ್ರು, ಅದನ್ನ ಅನ್ನಕತ್ತಾಳ. ಮಾಡ್ತೀನಿ ರೀ ಈಗ ಅದನ್ನ.
ಕಸ ಹೊಡಿ ಹಾಕ್ತಾಳ್ರಿ ನಮ್ಮಮ್ಮ. ಕೂತಂದ್ರೆ ನಮ್ಮಮ್ಮನ ಫ್ರೆಶ್ ಅಪ್ ಆಗಿ. ಏನು ಸಾಬಕ್ಕಿ ನೆನೆ ಹಾಕಿನ ಮಾಡಲಿ ಅಂದ್ ಸ್ವೀಟ?
ಹ್ಞೂ. ಹಾಂ.
ಹ್ಞೂ, ಇವ ನೆನೆ ಹಾಕಿದ್ದು. ಹ್ಞೂ, ಇದು ನೆನೆ ಹಾಕ್ಯಾಳ್ರಿ. ಸ್ವಲ್ಪ ಹಾಕ್ಬೇಕಾಯ್ತು, ಭಾಳ ಆಕಾವು. ಇಲ್ಲಿ ಸಾಬಕ್ಕಿ ಚಲೋ ಕುದಿಯಾಕತೈತ್ರಿ. ಆಮೇಲೆ ಕಡೆ ಇಲ್ಲಿ ಬೆಲ್ಲ ಕಾಯ್ಕಿಟ್ಟೀನಿ ರೀ. ಇವು ನಿನ್ನೆ ನಾನು ಕೃಷ್ಣ ಜನ್ಮಾಷ್ಟಮಿ ಮಾಡಿದಂಥ ಇದು ನೋಡ್ರಿ. ಇದು ಲಡ್ಡು ಎಷ್ಟು ಟೇಸ್ಟ್ ಆಗ್ಯಾವ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಆಗ್ಯಾವ ನೋಡ್ರಿ ಇವು. ಸೂಪರ್ ರೀ. ಕೈಗೇನು ಹಿಟ್ಟು ಹತ್ತೈತಿ ನೋಡ್ರಿ ನನಗೆ, ನೋಡ್ಕೊಂಡಿರಿ ನಾನು. ಭಾರಿ ಆಗ್ಯಾವ ರೀ ಇವು. ಮಾಡಿರಿ ನೀವು ಮನೆಯೊಳಗೆ. ಇಲ್ಲಿ ನೋಡ್ರಿ, ಇವಾಗ ಬೆಲ್ಲ ಕುಸಿನಲ್ರಿ, ಬೆಲ್ಲ ಹಾಕಿ ಮತ್ತೊಂದು ಸಲ ಹೊಳೆ ಮಾಡಿಸಿ ಬಂದ್ ಮಾಡಿಬಿಟ್ಟಾರ ಈಗ ಇದನ್ನ. ಅಂದರೆ ಎತ್ತಕ್ಕೊಂದು ಕುಡಿಯಂಗೆ ಆತ್ರಿ ಈಗ ಇದು ಗಂಜಿ ಥರ. ಕುದ್ದು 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 ಹೆಂಗೈತೆ ನೋಡ್ರಿ. ಏನು ಮಾಡತ್ತೀರಿಪ್ಪ?
ಹ್ಞೂ, ಪಾಪ ಹಾಕಿದ್ದೆ.
ಹ್ಞೂ, ಭಾಳ ತಿಕ್ಬೇಡ, ಹಂಗೆ ನುಸ್ತಿರ್ತಾವು, ಹೇಳಕ್ಕೆ ಬರಂಗಿಲ್ಲ ಮ್ಯಾಲೆ ಮತ್ತೆ ಹಂಗೆ ಹಾಕೋ.
ಹಾಂ. ಹ್ಞೂ ಹ್ಞೂ, ಆಯಿತು.
ಹ್ಞೂ, ಹಂಗೆ ಹಗುರ್ಕ ಕೈಯಾಡ.
ಮಮ್ಮಿ, ಮಳೆ ನೋಡಿ ಎಷ್ಟು ಜೋರು ಬರತ್ತೈತಿ.
ಜೋರು ಬರಕತ್ತಮ್ಮ ಮಳಿ. ಥಂಡಿ ಥಂಡಿ ಬಿಡ್ತು ನೋಡು.
ಹ್ಞೂ. ಊಟ ಮಾಡಿದ್ಯಾ ಮಮ್ಮಿ?
ಊಟ ಮಾಡಿನವ.
ಚಾ ಮತ್ತು ಚಪಾತಿ ಅಷ್ಟ ತಿಂತಿದ್ದಲ್ಲ.
ಅದು ಚಪಾತಿ ತಿನ್ನಂಗಾಗಿದ್ರಮ್ಮ ನಂಗೆ ಚಾದೊಳಗೆ ಜಾಸ್ತಿ, ಹಂಗಾಗಿ ಹೊಟ್ಟೆ ಹಸುವಾಗಿತ್ತು.
ಹ್ಞೂ
ಹಬ್ಬಾಗ ಅದು ಸಾಬುದಾನಿ ಇದನ್ನ ಮಾಡಿಟ್ಟು ಸ್ವೀಟ್ ಮಾಡಿಟ್ಟು ಅಮ್ಮಾಗ ನಾನು ಕೂಡ ಊಟ ಮಾಡಿದ್ವಮ್ಮ.
ಹ್ಞೂ. ಹಾಂ,
ಯಾಕೆ ಉಂಡೆ ನೀನು ಹಬ್ಬಾಗ ಹಾಕೊಂಬ ಅದನ್ನ ಇದನ್ನ ಸ್ವೀಟ್ ಕುಡಿಲ್ಲ ಅವರು.
ಚಲೋ ಆತು ಬಿಡು. ಹಾಂ ಹಾಂ.
ಹಾಂ, ಕುಡಿತಾರೆ, ಸಣ್ಣಾಗಿರುತ್ತೆ.
ಹ್ಞೂ,
ಒಂದನೇ ಹಾಲಕ್ಕೆ ತೊಗೊಂಬೋಗು, ನಂಗೆ ಸ್ವಲ್ಪ ತೊಗೊಂಬ ಒಂದು ಗ್ಲಾಸ್ ನೋಡು, ಚಲೋ ಇರುತ್ತೆ ಅದು, ನೀನು ಕುಡಿ.
ತೊಗೊಂಬರ್ತೇನೆ ತಡಿ. ಹ್ಞೂ,
ಅಮ್ಮ ಕೊಡ್ತೀನಿ ಅಂದೆ ಒಲ್ಲೆ ಅಂದ್ರ ಅವ್ರು.
ಕುಡಿದೇವ ನಾನು.
ಕುಡಿದೇನಾ?
ಹ್ಞೂ.
ಅಯ್ಯ, ಮತ್ತು ನಾನು ಸ್ವಲ್ಪ ಹಾಕೊಂಬರ್ಬೇಕಿಲ್ಲ.
ಮಮ್ಮಿ, ಕುಡಿ, ತೊಗೊಂಬಂದೆ ನೋಡು.
ಹ್ಞೂ ಹ್ಞೂ,
ಕೆಳಗೆಲ್ಲ ಇದು ಹೋದವು ಅವು.
ಹಬ್ಬಗ ಭಾಳ ಹಾಕ್ತೀನಿ ತಡಿ, ನಾ ಇಲ್ಲಿ ತೊಗೊಂಡಿನಿ ಇಷ್ಟ.
ಕುಡಿಬೇಕಿಲ್ಲ ಇನ್ನೂ ಸ್ವಲ್ಪ?
ಸಾಕು, ನಂಗೆ ಸ್ವೀಟ್ ಜಾಸ್ತಿ ಹೋಗಲ್ಲ.
ಹೌದ್ವಾ?
ಹ್ಞೂ ಹ್ಞೂ, ಮಸ್ತ್ ಐತಿ. ನೀ ಹಾಲು ಹಾಕೊಂಡಿಲ್ಲ, ಸ್ವೀಟ್ ಜಾಸ್ತಿ ಆಗೈತಲ್ಲ ಅದು, ಹಂಗಾಗಿ.
ಹೌದಾ, ಹಂಗಾಗಿ ಕುಡಿದೆ ಗಟ್ಟೆ ಮಗ ಹೊಡೆದಂಗೆ ಆತ ನಂಗೆ.
ಹ್ಞೂ ಹ್ಞೂ, ಸ್ವೀಟ್ ಜಾಸ್ತಿ ಐತೆ ಅಮ್ಮ, ಬೆಲ್ಲ ಜಾಸ್ತಿ ಹಾಕಿ ನಾನು.
ಹ್ಞೂ
ಹ್ಞೂ, ಮತ್ತು ಕುದ್ದು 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 ಸಾಬು ಕೆಂಕರ್ ಇದಾದಂಗೆ ಅಯ್ಯೋ ಇದ್ರೊಳಗೆ ಚೆನ್ನಾಗೈತಿ, ಟೇಸ್ಟ್ ಆಗೈತಮ್ಮ.
ಹ್ಞೂ.
ಮಳೆ ನಿಂತ
ನಿಂತಿರ್ತೈತೆ, ಮತ್ತು ಬಿಸಿಲು ಬೀಳ್ತೈತೆ, ಮತ್ತು ಮಳೆ ಬರ್ತೈತಿ.
ಎಬಸ್ ಮಾ ಹಬ್ಬ ಮಕ್ಕೊಂಡ್ ನೋಡಿ ಎಬಸ್ ಅವ್ರಿಗೆ.
ಹ್ಞೂ.
ಇವಾಗ ನೋಡ್ರಿಪ್ಪ, ಟೈಮ್ ಆಗಲ್ಗೆ 5:30 ಆತು. ನಾವು ಚಹಾ ಮಾಡ್ಕೊಂಡು ಚಹಾ ಕುಡ್ದ್ವಿ. ನಮ್ಮ ಮನೆಯವ್ರು ಸಾಬುದಾನಿ ಇದನ್ನು ಕುಡಿಯಾಕತ್ತಾರೆ ಸ್ವೀಟ್. ಮಧ್ಯಾಹ್ನ ಮಾಡೀನಿ, ಕುಡಿಲಿಲ್ಲ ಅವಾಗ. ಈಗ ಚಹಾ ಕೊಡಂದ್ರೆ ಚಹಾ ಬದಲಿ ಅದನ್ನು ಕೊಟ್ಬಿಟ್ಟಿನಿ ನಾನು. ಅಮ್ಮ ಮಕ್ಕೊಂಡಾರ್ರಿ. ಏನಾರಿಪ್ಪ ಒಮ್ಮೆ ಚೀಲ ಹಿಡ್ಕೊಂಡು ನಿಂತ್ಕೊಂಬಿಟ್ಟಿಲ್ಲ, ನಾನು ಮಕ್ಕೊಂಡು ಹೇಳೋವರೆಗೂ ಹಚ್ಚಿಲ್ಲರಿಪ್ಪ ನನಗೂ ಅವ್ರ ಅಪ್ಪಗಾಗಿನ ಮೇಲೆ. ಆಮೇಲೆ ಕಡೆ ಈಗ ಅವ್ರ ಅಜ್ಜಿಗೆ ಅಮ್ಮಗನ ಕಾಲು ಭಾಳ ಅಂದ್ರೆ ಭಾಳ ನೋಸಾತವಂತ್ರಿ, ಕೈ ಕಾಲು ಹರಿಯಾತವಂತ. ಹಂಗಾಗಿ ನಾವು ಇವತ್ತು ಅಂಗಡಿ ಹಚ್ಚಕತ್ತಿಲ್ಲ ರೀ, ಅವ್ರಿಗೆ ಆರಾಮ ಅನ್ಸಕತ್ತಿಲ್ಲ ರೀ.
ಅದಕ್ಕೆ ಹಚ್ಚಾತಿದ್ದೆ ಸ್ವಲ್ಪ, ಹಚ್ಚಾತಿದ್ದೆ ದಾದಿ.
ಹಾಂ ಹ್ಞೂ, ಹಚ್ಚ ಹಚ್ಚಮ್ಮ, ಹಚ್ಚ ರೀ. ಮಕ್ಕಂದ ಬಿಟ್ಟಾರಮ್ಮ. ಹಚ್ಚಮ್ಮ. ಹ್ಞೂ, ಈಗ ದೇವ್ರ ದೀಪ ಹಚ್ಚಿದೆ ರೀ. ಆಮೇಲೆ ಕಡೆ ಇದು ಕುರಾನ್ ಓದನ್ರಿ ಸ್ವಲ್ಪ ಹೊತ್ತು. ಸಂಜೆ ಆಗೋದ್ರಾಗ ಕುರಾನ್ ಓದಿನ ಒಂದು ಸ್ವಲ್ಪ ಏನೋ ಮನಸ್ಸಿಗೆ ನೆಮ್ಮದಿ ರೀ, ದೀಪ ಹಚ್ಚೀನಿ ಅಂದ್ರೆ ಅದು. ಹಾಗಾಗಿ ನಾನು ಕನ್ನಡ ಕುರಾನ ಓದ್ತೀನಿ ಅಂತ ಹೇಳಿದ್ನಲ್ರಿ, ಕನ್ನಡ ಕುರಾನ ಓದೋದ್ರ ಐತೆ ನೋಡಿರಿ. ತೊಗೊಂಬಂದ್ನಲ್ರಿ ಒಮ್ಮೆ ಹುಬ್ಳಿ ಒಳಗೆ ರೀ. ಇವಾಗ ನೋಡ್ರಿಪ್ಪ, ನಾನು ಸ್ವಲ್ಪ ತರಕಾರಿ ತೊಗೊಂಬರ್ತೀನಿ ರೀ. ನಿನ್ನೆ ಹೋಗಿದ್ರಿ ಸೊಪ್ಪು ಅದೇನು ಹಚ್ಚಾರನ ಅಂತಂದು.
देखो उसके भाई जोड़ो आटो गोद भरना गई थी।
ಮೂಲಂಗಿ ಅದಾವ, ಮೂಲಂಗಿ ತಿನ್ನಂಗಿಲ್ಲರಿಪ್ಪ, ಬರೀ ಒಲ್ಲೆ ಅಂತಾರೆ.
अमर से गते देखो।
ಹಾಗಾಗಿ ತರಕಾರಿಗೆ ಹೋಗಕತ್ತೀನಿ ರೀ ನಾನು.
जा उन्हें बोलिया मग भाई तुम मिलने आता गते कही भाई तुम कही क्यों माई बढ़िया आराम रो करा वजह क्या होता।
ಅಮ್ಮ ಸಣ್ಣ ಮಂಜುಡಿ ಮಾತಾಡಕತ್ತಾರ ರೀ. ಆ ರೀ ಅರ್ಶಿ ಬಂಡೆ ತೊಳ್ಯಾಕತ್ತಾರ. ಅದು ಅಮ್ಮ ತರಕಾರಿಗೆ ಹೋಗಿ ಬರಲೇ ನಾನು? ಹ್ಞೂ ಹೋಗಿ ತೊಗೊಂಬಂದಿರಿಪ್ಪ ಸೊಪ್ಪು. ನಾನು ಬರೀ ಸೊಪ್ಪು ತೊಗೊಂಡ್ಬಿಟ್ಟೇನಿ ರೀ. ಮೆಂತ್ಯನು ಆಮೇಲೆ ಕಡೆ ಏನ್ರಿಪ್ಪ ಅದು ರಾಜಗಿರಿ, ಇನ್ನೊಂದು ಥರ ಸೊಪ್ಪು ಸಬ್ಬಸಿಗೆ ಅದೆಲ್ಲ ತೊಗೊಂಡು ಬಂದೀನಿ ಹೋಗಿ. ಆಮೇಲೆ ಕಡೆ ಅಮ್ಮ ಸೋಸ್ ಕೊಡತ್ತಾರ ಇಲ್ಲಿ. ಅದೊಂದು ಸ್ವಲ್ಪ ಪಲ್ಯ ಮಾಡ್ಬೇಕಂತ ಹೇಳಂದ್ರಿ. ಪಲ್ಯ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಊಟ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಪಲ್ಯ ಇಲ್ಲಂದ್ರೆ ಊಟ ಮಾಡಂಗಿಲ್ಲ ರೀ. ತರಕಾರಿ ನೋಡಿದ್ರೆ ಅದು ತಿನ್ನಂಗಿಲ್ಲ ಇದು ತಿನ್ನಂಗಿಲ್ಲ ಅನ್ಕೊಂತ ಕುತ್ಕೊಂಡಾರೆ ಅವ್ರು. ಹಾಗಾಗಿ ಸೊಪ್ಪ ತೊಗೊಂಬಂದೀನಿ ರೀ.
ಏನ್ ಹೀರಿಕಾಯ್ತಾನೆ.
ಹೀರಿಕಾಯಿ ತೊಗೊಂಬಂದಿಲ್ಲಮ್ಮ, ಚೌಳಿಕಾಯಿ ತೊಗೊಂಬಂದೀನಿ ರೀ. ಹೀರಿಕಾಯಿ ಹಚ್ಚಿದ್ರಿಪ್ಪ ದೊಡ್ಡ ದೊಡ್ಡ ಬಿದ್ದು ಇದು ಇದ್ದು ರೀ ಅವು, ದಪ್ಪ ದಪ್ಪನು ಎಳೆ ಬಿದ್ದಿಲ್ಲ ರೀ ಅವು. ಹಾಗಾಗಿ ಹೀರಿಕಾಯಿ ತರಲಿಲ್ಲ ರೀ. ಜವಾರಿ ಚೌಳಿಕಾಯಿ ತೊಗೊಂಬಂದೀನಿ ರೀ. ಈಗ ಇದೈತ್ರಿ ಕ್ಯಾಬೇಜ್ ಐತೆ ಇನ್ನು, ಇದೊಂದು ಸ್ವಲ್ಪ ಮೆಂತ್ಯ ಪಲ್ಯ ಒಂದು ಮಾಡಿಬಿಡ್ತೀನಿ ರೀ. ಇದು ನಮ್ಮ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗತ್ತು. ಇದು ಅಮ್ಮಗೆ ಊಟಕ್ಕೆ ಕೊಟ್ಟೈತ್ರಿ. ಅಂದ್ರೆ ತೆಳಗಿನ ರೊಟ್ಟಿ ಭಾಳ ಇಷ್ಟ ರೀ ಅಮ್ಮಾಗ. ಉಣ್ಣಾಕಂತಾರೆ ಎಣ್ಣೆ ಖಾರ ಹಚ್ಕೊಂಡು ಉಣ್ಣಾಕತ್ತಾರ ನೋಡ್ರಿ. ತೊಗೊಂಬರ್ಲಿ ಮನೆಂದು ರೊಟ್ಟಿ ರೀ?
ಒಲಿವ ಸಾಕ.
ಸಾಕ್ರಿ ರೀ. ನೀವು ಊಟ ಮಾಡಿರಿ ಬಿಸಿ ರೊಟ್ಟಿ ರೀ. ಅಯ್ಯ ಉಂಡು ಬಿಡ್ರಿ. ಸುಡ್ ಸುಡ ರೊಟ್ಟಿ ಉಂಡೆ ಅಂದ್ರೆ ಇದಾಕೈತಿ. ಗುಳಿಗೆ ತೊಗೊಂದಿಂತ್ರಿ. ಈಕೆ ಯಾರಿಪ್ಪ ಇದು ಬೆಂಡೆಕಾಯಿ ಫ್ರೈ ಮಾಡಕತ್ತಾಳ್ರಿ. ಈಕೆ ಓದ್ಕೊಳಕತ್ತಾಳ. ಅಮ್ಮ ನಿಮ್ಗೆ ತೊಗೊಂಬರ್ರಿ ರೊಟ್ಟಿ ನಂದು.
ಸಾಕುವ ನನಗೆ.
ಹಾಂ
ನನಗೆ ಹಂಚಿನ ರೊಟ್ಟಿ ಖಾರ ಅಂದ್ರೆ ಭಾಳ ಇಷ್ಟ.
ಅದ ಹ್ಞೂ ಇಷ್ಟ ಅಲ್ರಿ ನಿಮ್ಗೆ. ಚಲೋ ಆತು ಬಿಡ್ರಿ. ಊಟ ಮಾಡೋ ಹೊಡ್ತಂಬೈಕಿ. ಅದಕ್ಕೆ ಇನ್ನೊಂದು ತೊಗೊಂಬರ್ರಿ ತಗೋರಿ ಅಂದೆ ರೀ.
ಒಲಿವಾ.
ಇವಾಗ ಇದು ಲಾಸ್ಟ್ನೇದು ರೊಟ್ಟಿ ಆಯ್ತು. ಅದು ಆಗ ಮಟ್ಟ ಅಂದ್ರೆ ನೋಡ್ರಿ ಆರಿಪ್ಪ ರೀ ಏನು ತುಸ ಖಾರ ತುಂಬಿಟ್ಟ ಇದ್ರಾಗ ರೀ. ಇದನ್ನು ಫ್ರೈ ಮಾಡು ಫ್ರೈ ಮಾಡು ಅಂತೇಳಿ ಅಂದ. ಇವಾಗ ಫ್ರೈ ಮಾಡನ್ರಿಪ್ಪ. ಚಲೋ ಹೊತ್ನ್ಯಾಗ ಖಾರ ಖಾರ ಮಾಡಿಬಿಟ್ಟಾಳ್ರಿ ಅವನ್ನ. ಏನೇನು ಹಾಕ್ಯಾಳೋ ಏನೈತೆ ಗೊತ್ತಿಲ್ಲ ರೀ ನನಗೂ. ಮತ್ತು ಆಕೆ ಆ ಕಡೆ ಮನೆಗಿಂತ ತೊಗೊಂಬಂದಿಟ್ಟಾಳ. ಕರಿಯನ್ರಿ ಈಗ ಇವನು ಘಾಟಿ ಹೇಳ್ತೈತ್ರಿ ಈಗ ಇದು. ಇಬ್ಬರು ಕುಡ್ಕೊಂಡು ಬೇಕತ್ತಾರಿಪ್ಪ ನನಗೆ. ಏನು ಮಾಮ ಒಟ್ಟು ಹಾಕ್ಬಿಟ್ಟಿಲ್ಲ ಅವನ ಅಂತಂದು. ಅವ್ರಿಗೆ ನಾಲ್ಕು ನಾಲ್ಕು ಎಣ್ಣೆಯಿಂದ ಕರ್ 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 ತೆಗಿಬೇಕಾಗಿತ್ತಂತ್ರಿ ಅವನ ಘಾಟಿ ಎದ್ದು ಈಗ. ನಾನು ಇವ್ನ ಹಾಕಿ ಸ್ವಲ್ಪ ಎಣ್ಣೆ ಅಷ್ಟ ಸುತ್ತೋರ್ದ ಬಿಟ್ಟೀನಿ ರೀ ಅವನ್ನ. ಕರಿಯಾಕೆ ಬರಲಿಲ್ಲ ಅಂತೇಳಿ ನಮ್ಗೆ ಹೇಳಬೇಕಿಲ್ಲ ಅಂತೇಳಿ ಅಂದ್ರೆ ನಾನು ಎಣ್ಣೆ ಏನು ತಿಂತೀವಿ ಜಾಸ್ತಿ ಎಣ್ಣೆ ತಿನ್ಬಾರ್ದು ಇಷ್ಟ ಸಾಕು ಅಂತಂದು ನಾನು ಇವನ್ನ ಹಾಕಿ ಸುತ್ತಲಿ ಎಣ್ಣೆ ಬಿಟ್ಟು ಮುಚ್ಚಿಬಿಟ್ಟೀನಿ ರೀ ತಾಟ. ಘಾಟಿ ಎದ್ದೈತ್ರಿಪ್ಪ. ಇವು ನಾಲ್ಕು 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 ಎಣ್ಣೆ ಕರೆದ್ರೂ ಎಲ್ಲ ಖಾರ ಖಾರ ಆಗ್ಬಿಡತ್ರಿ ಅದು ಎಣ್ಣೆ ಎಲ್ಲ ಪೂರ ಖಾರ ತುಂಬಿಸ್ಯಾರ ಅದಕ್ಕೆ. ಮುಚ್ಚಿಟ್ಟು ಬನ್ರಿ.
ಮಳಿ ನೋಡ್ರಿ ಯಾ ನಮ್ಗೆ ಸುರ್ಯಾಕ ಐತ್ರಿ, ಒಳಗೆ ನೀರು ಬಂದ್ಬಿಡ್ತಾರೆ. ಬಿಸಿ ಬಿಸಿ ರೊಟ್ಟಿ ಮಾಡೋದ್ರಾಗ ಅಂದ್ರೆ ಹಾಕಿ ಕೊಟ್ಟಿವ್ರಿಪ್ಪ ನಮ್ಮ ಮನೆಯವ್ರಿಗೂ, ಯಾಕಂದ್ರೆ ಗುಳಿಗೆ ತೊಗೊಳೋದವು, ಅದಕ್ಕೆ ಉಂಡು ತೊಗೊಂಬಿಟ್ರಿ ನೀವು ಅಂತ ಅಂದ. ಬೆಂಡೆಕಾಯಿ ಹೆಂಗೆ ವರ್ಷ ಚಲೋ ಆಗ್ಯಾವಿಲ್ಲ? ಮತ್ತು ನೀವೇನಂತೀರಿ, ಎಣ್ಣೆಯಾಗ ಕರಿಬೇಕಂತೀರಲ್ಲ ನೀವು, ಘಾಟ್ ಎದ್ದೈತಿ.
ಯಾರು?
ಹಸಿ ಪಂಚಂತಿ ಊಟ ಮಾಡಾಕತ್ ಬಿಡ ಇವತ್ತು.
ಹಾಂ, ನಮ್ಮ ದಾದಿ ಮನ್ಯಾಗ ಅದಳ, ಜಲ್ದಿ ಊಟ ಮಾಡಿ ಜಲ್ದಿ ಮಕ್ಕೊಳ್ಳೋದು.
ಹ್ಞೂ ದಾದಿ ಮಂಕರ್ ಜಲ್ದಿ ಊಟ ಮಾಡಿ ಮಕ್ಕೊಂಬಿಟ್ರನ.
ಹೇಳ್ಬೇಕು.
ಅಮ್ಮ ಒಬ್ಬರು ಕಮೆಂಟ್ ಮಾಡ್ಯಾರಮ್ಮ, ಅವರು ತಂದೆ ತಾಯಿ ಯಾರಿಲ್ಲ ಅಂತ್ರಿ ಅವ್ರಿಗೆ,
ಹ್ಞೂ ಹೇಳ್ಬೇಕು. ಹ್ಞೂ ಹ್ಞೂ
ತುಂಬ ಕಷ್ಟದಾಗದ್ರಂತ್ರಿ ಅವರು.
ಹ್ಞೂ
ಮತ್ತೆ ಮಿಸ್ ಮಾಡದೆ ನಮ್ಮ ವ್ಲಾಗ್ ನೋಡ್ತಾರಂತ್ರಿ ಅವರು.
ಹ್ಞೂ
ಹಾಗಾಗಿ ನಮ್ಗೆ ಆಶೀರ್ವಾದ ಬೇಕು ಅಜ್ಜಿ ಕಡೆಯಿಂದ, ನಮ್ಮ ಸಂಬಂಧಿಕರು ನಮಗೆ ಸರಿಗಿಲ್ಲ ಅಂತೇಳಿ ಅಂದು ಹೇಳ್ಯಾರಮ್ಮ ಅವರು.
ಹ್ಞೂ
ಅವ್ರಿಗೆ ಆಶೀರ್ವಾದ ಮಾಡ್ರಮ್ಮ ಅವ್ರಿಗೆಲ್ಲ.
ಹ್ಞೂ ಹೆಸರು
ಹೆಸ್ರು ಹೇಳ್ಬಾರ್ದಂತ ತಗೋರಿ.
ಹೇಳ್ಬಾರ್ದಂತ.
ಹ್ಞೂ ರೀ.
ಇವ ಬೀಪಾತ್ಮನ ಆಶೀರ್ವಾದದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಅವರೆಲ್ಲರೂ ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ, ಅವ್ರ ದೇವ್ರ ಸುಖ ಸಂತೋಷ ಅವ್ರ ಮನೆಯೊಳಗೆ ತುಂಬಿ ತುಳುಕ್ಲಿ ಅಂತೇಳಿ ಸಿದ್ದಪ್ಪಜ್ಜಗ ಬೀಪಾತ್ಮಗ ಬೇಡ್ಕ್ಯಂದು ಅವ್ರಿಗೆ ಆಶೀರ್ವಾದ ಮಾಡಕತ್ತೇನೆ ನೋಡುವ ನಾನು.
ಹ್ಞೂ
ಬೀಪಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಐತಿ. ಆವ ಅಲ್ಲಿ ದೇವ್ರು ಇದ್ರೆ, ಗುಡಿ ಇದ್ರೆ ಒಂದು 11 ದಿವ್ಸ ಹೋಗಿ ದೀಪ ಹಚ್ಚಿ ಬಾನ್, ಮನ್ಯಾಗ ಹಚ್ಚಿ ಅಲ್ಲಿ ಹಚ್ಚಿ ಬಾನ್, ಎಲ್ಲ ಆರಾಮದಿದ್ದ ಇರ್ತಾಗ, ಸಂತೋಷವಾಗಿರ್ತಾಗ, ಯಾರು ಬೇಡಾಗ್ಯಾಗ ಎಲ್ಲಾಗ ಅವ್ರ ಕೂಟ ಪ್ರೀತಿಯಾಗಿರ್ತಾಗ.
ಹ್ಞೂ ಹ್ಞೂ ಆಯ್ತು ರೀ. ಹ್ಞೂ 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 ರೀ.
ಆವ ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬೀಪಾತ್ಮನ ಆಶೀರ್ವಾದ ಐತಿ, ಆರಾಮದಿದ್ದ ಇರ್ತಾಗ.
ಗಿರಿಜಾ ಅಂತ ಅಂದರೆ ನಮ್ಮ ಸೊಸೆಗೆ ಮಕ್ಕಳಾಗಿಲ್ಲ, ನಮ್ಗೆ ಅಮ್ಮನ ಕೈಲಿ ಆಶೀರ್ವಾದ ಮಾಡಿಸ್ರಿ, ಮತ್ತು ನಮ್ಮ ಅಕ್ಕನ ಮಕ್ಕಳಿಗೆ ಅಂತ್ರಿ ಮದುವೆ ಆಗಲಿ ಅಂತ ಉಡಿ ಕಟ್ಟಿಸಿದ್ರೇನ್ರಿ ಅವರು, ಅಮ್ಮನ ಆಶೀರ್ವಾದನೂ ಬೇಕು ಅಂತಂದು ಹೇಳಿ ಕಳ್ಸ್ಯಾರಮ್ಮ ಅವರು.
ಹ್ಞೂ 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 ಹ್ಞೂ
ಉಡಿ ಕಟ್ಟಿತ್ತಮ್ಮ ಅವ್ರದ್ದು, ಉಡಿ ಕಟ್ಟೈತ್ರಿ.
ಹ್ಞೂ
ಆಮೇಲೆ ಕಡೆ ಅವ್ರದ್ದು ಆಶೀರ್ವಾದನ ಮಾಡಮ್ಮ ಅವ್ರಿಗೆ ರೀ.
ಹ್ಞೂ ಅವ್ರ ಸೊಸೆಗೆ ಮಕ್ಕಳಾಗಿಲ್ಲ ಅಂತಾನ.
ಹ್ಞೂ ರೀ, ಅಮ್ಮನ ಆಶೀರ್ವಾದನೂ ಬೇಕಂತ. ಹ್ಞೂ ರೀ.
ಬೀಪಾತ್ಮನ ಆಶೀರ್ವಾದದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಸ್ವಚ್ಛಾಗಿಂದಾಗ ಒಂದು 11 ದಿವಸ ಅಲ್ಲಿ ಯಾವ್ದಾಗ ಗುಡಿ ಇದ್ರ, ದರ್ಗಾ ಇದ್ರ ನಡ್ಕ ಅನ್ಬಿ.
ಹ್ಞೂ ರೀ. ಹ್ಞೂ, ಮತ್ತು ಮದುವೆ ಆಗ್ಬೇಕಂತ್ರಿ ಅವ್ರ ಮಕ್ಕಳಿಗೆ ಅದೆಲ್ಲ.
ಹ್ಞೂ ಮೊದಲ ಇದು ಮಕ್ಳದ್ದು ಹೇಳೋಣ.
ಹ್ಞೂ ರೀ.
ಮಕ್ಳದ್ದು ಏನೈತಲ್ಲ, ಮಕ್ಳದ್ದು ಆಗೋದು 11 ದಿವಸ ಸ್ವಚ್ಛಾಗಿಂದಾಗ ದೇವ್ರಿಗೆ ನಡ್ಕ ಅನ್ನ.
ಹ್ಞೂ ಹ್ಞೂ
ಮುಂಜಾನೆ ಎದ್ದು ದೀಪ ಹಚ್ಚಿ ರಾತ್ರಿನಾಗ ನೀರು ತುಂಬಿಡೋನು, ಮುಂಜಾನೆ ಕುಡಿಯೋನು, ಮುಂಜಾನೆ ತುಂಬಿಡೋನು, ರಾತ್ರಿನಾಗ ಕುಡಿಯೋನು.
ಹ್ಞೂ
ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ವರ್ಷ ತುಂಬಿಕೊಡ್ದ ಅವ್ರಿಗೆ ಹೆಣ್ಣಾಗಲಿ ಗಂಡಾಗಲಿ ಅಕ್ಕವು ಬಂದು ಸಿದ್ದಪ್ಪಜ್ಜಗ ಬೀಪಾತ್ಮಾಗ ಅವ್ರು ಏನು ಬೇಡಿಕೆ ಅಂತ ಇರ್ತಾಗ ಹರಕೆ ಮುಟ್ಟಿಸಿ ಹೋಗೋಣ.
ಹ್ಞೂ ರೀ. ಹ್ಞೂ ಆಯ್ತು ರೀ.
ಅವ್ರದ್ದು ಇವ್ರದ್ದು ಮದುವೆ ಆಗಿಲ್ಲ ಅಂತ ನೀನು ಯವ್ವ ಅವ್ರಿಗೆ ಲಘೂನ ಕಂಕಣ ಬಲ ಕೂಡಿ ಬರಲಿವ, ಅವ್ರಿಗೆ ಕಂಕಣ ಬಲ ಕೂಡಿ ಬರ್ತತಿ, ಲಘೂನ ಅಕ್ಕತ್ ತಗೋರ್ವ ಅವ್ರ ಮದ್ವೆ, ಏನು ಚಿಂತೆ ಮಾಡಬೇಡ ಅನ್ನು.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಬೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರು ಹೇಳ್ದಂಥ ಮನ್ತನ ಬರ್ತಾವು, ಅವ್ರ ಮನ್ಸಿನ ತಕ್ಕ ಆಕತಿ, ಏನು ಚಿಂತೆ ಮಾಡಬೇಡ ಅನ್ನೋ ಆಕತಿ ಅವ್ರ ಕೆಲಸ.
ಹ್ಞೂ ಹ್ಞೂ. ಮುಕ್ತ ಕುರುದ್ಕೋಟಿ ಅಂತ ಅಂದರೆ ನನಗೆ ಒಂದು ಮಗು ಇದೆ ಅಂತ್ರಿ, ಎರಡನೇ ಮಗುಗೆ ಇದಾಗವಲ್ತಂತ್ರಿ, ಹಾಗಾಗಿ ಆಗಲಿ ಅಂತಂದು ಆಶೀರ್ವಾದ ಮಾಡಿಸ್ರಿ ಅಜ್ಜಿ ಕಡೆಯಿಂದ ಅಂತಂದು ಹೇಳ್ಯಾರಮ್ಮ.
ಹ್ಞೂ ಇವಾಗ ಬಿ ಪಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ.
ಹ್ಞೂ
ಅವರು ಒಂದು 11 ದಿವ್ಸ ದೇವ್ರಿಗೆ ನಡ್ಕ ಅನ್ಬಿ.
ಹ್ಞೂ
ದೇವ್ರಿಗೆ ನಡ್ಕೊಂಡು ರಾತ್ರಿ ನೀರು ತುಂಬಿಡು ಅನ್ನು, ಬೆಳಗ್ಗೆ ಕುಡಿಯನ್ನು, ಬೆಳಗ್ಗೆ ತುಂಬಿಡು ಅನ್ನು, ರಾತ್ರಿ ಕುಡಿಯನ್ನು.
ಹ್ಞೂ
ಹಾಂ, ಪೂಜೆ ಆದ ಕೂಡಲೇ ತುಂಬಿಟ್ಟು ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವು ಕುಡಿದು ಪೂಜೆ ಮಾಡಿ ಗುಡಿಗೆ ಹೋಗಿ ಬಂದು ನೀರು ಕುಡಿಬೇಕು. ಅಕ್ಕ ಮಕ್ಕಳು ಏನು ಚಿಂತೆ ಮಾಡಬೇಡ ಅನ್ನು.
ಹ್ಞೂ
ವರ್ಷ ತುಂಬಿಕೊಡ್ದ ಮತ್ತೊಂದು ಹೆಣ್ಣಾಗಲಿ, ಹೆಣ್ಣು ಇತ್ತಂದ್ರೆ ಗಂಡಾಗಲಿ ಹೆಣ್ಣಾಗಲಿ ಅವ್ರಿಗೆ ಫಲ ಐತಿ, ಏನು ಚಿಂತೆ ಮಾಡಬೇಡ ಅನ್ನೋ.
ಹ್ಞೂ.
ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಸನಾ ಅಂತ ಅಂದ್ರಿ, ನಾನೀಗ ಹೇಳ್ರಿ ನನಗೆ ಮಕ್ಕಳಿಲ್ಲ, ಮಕ್ಕಳ ಸಂಬಂಧ ದುವಾ ಮಾಡಲಿ ಅಂತ ಹೇಳಿ ಅಂದು ಹೇಳ್ಯಾರ ನೋಡಮ್ಮ.
ಹ್ಞೂ ಹ್ಞೂ.
ಅವ್ರು ಹ್ಞೂ, ಸನಾ ಅಂತ ಹೇಳ್ಯಾರ ಹೆಸರು.
ಸನಾ. ಸನಾಗ ಬಿ ಪಾತ್ಮನ ಸಿದ್ದಪ್ಪಜ್ಜನ ಮಂದ್ಯಾಗ ಆಶೀರ್ವಾದಿದ್ದ ಒಂದು 11 ದಿವಸ ದೇವ್ರಿಗೆ ನಡ್ಕ ಅನ್ಬಿ.
ಹ್ಞೂ ರೀ.
11 ದಿವ್ಸ ದೇವ್ರಿಗೆ ನಡ್ಕ ಅನ್ನು, 11 ದಿವಸ 2 ಹೊತ್ತು ನೀರು ಕುಡಿಯನ್ನು.
ಹ್ಞೂ ಹ್ಞೂ ಹ್ಞೂ
ಮನ್ಕೊಳ್ಳೋ ಹೊತ್ನ್ಯಾಗೊಮ್ಮೆ, ಬೆಳಿಗ್ಗೊಮ್ಮೆ ದೇವ್ರ ಮುಂದೆ ದೀಪ ಹಚ್ಚಿ ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ನೀರು ಕುಡಿಯನ್ನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನು ಗಿಂಡಿ ತೊಳೆದು ತುಂಬಿಡು ಅನ್ನು.
ಹ್ಞೂ
ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಅಲ್ಲಿದ ಉದ್ದನೆ ಒಂದು ಊದಿ ತೊಗೊಂಡು 2 ಬಟ್ಟೆಲಿ ಹಿಡಿದು ಊದಿ ಹಾಕ್ಯಂದು 2 ಹೊತ್ತು ಕುಡಿಯ ನೀರು.
ಹ್ಞೂ ಹ್ಞೂ
ನಾಲ್ಕು ಮಕ್ಳು ಏನು ಚಿಂತೆ ಮಾಡಬೇಡ ಅನ್ನೋ. ಬಂದು ಬಿ ಪಾತ್ಮಗ ಸಿದ್ದಪ್ಪಜ್ಜಗ ಅವ್ರ ಹರಿಕೆ ಏನೈತಿ ಮುಟ್ಟಿಸಿ ಹೋಗನು.
ಹ್ಞೂ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.